2023-24ನೇ ಸಾಲಿನ Madikeri dasara ಜನೋತ್ಸವದ ಲೆಕ್ಕಪತ್ರ ಮಂಡನೆ ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿದ್ದು, ಆಗಿರುವ ಖರ್ಚು ವೆಚ್ಚಗಳ ಮಾಹಿತಿ ನೀಡಲು ದಸರಾ ಸಮಿತಿ ತಡಕಾಡಿದ್ದರಿಂದ ದಸರಾ ವಾರ್ಷಿಕ ಮಹಾಸಭೆ ಮುಂದೂಡಿಕೆಯಾಗಿದೆ. ಇದರ ಬೆನ್ನಲ್ಲೇ ಈ ಬಾರಿಯ ದಸರಾ ಮಹೋತ್ಸವಕ್ಕೂ ಮುನ್ನ ಬೈಲಾ ತಿದ್ದುಪಡಿ ಮಂಡಿಸಲು ನಿರ್ಧರಿಸಲಾಗಿದೆ. ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ನಗರದ ಕಾವೇರಿ ಕಲಾಕ್ಷೇತ್ರದಲ್ಲಿ ಲೆಕ್ಕಪತ್ರ ಮಂಡನೆ ಮತ್ತು ಮಹಾಸಭೆ ಆಯೋಜಿಸಲಾಗಿತ್ತು. ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ ವರದಿ ವಾಚಿಸಿದರು. ಬಳಿಕ ಖಜಾಂಚಿ ಅರುಣ್ ಶೆಟ್ಟಿ ಲೆಕ್ಕಪತ್ರ ಮಂಡಿಸಿದರಾದರೂ ಮಂಡಿಸಿದ ಖರ್ಚು ವೆಚ್ಚಗಳ ಬಗ್ಗೆ ಸಭಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಕೆಲವು ಪ್ರಶ್ನೆಗಳಿಗೆ ಸಮಿತಿಯಿಂದ ಉತ್ತರವೇ ಬರಲಿಲ್ಲ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ನೀಡಿದ ಲೆಕ್ಕಪತ್ರಗಳಲ್ಲಿ ಸಹಿ ಅಥವಾ ಸೀಲ್ ಕೂಡ ಇರಲಿಲ್ಲ. ಇನ್ನೊಂದೆಡೆ ಲೆಕ್ಕ ಪರಿಶೋಧನೆ ಮಾಡದೆ ಕೇವಲ ಖಾಲಿ ಹಾಳೆಗಳಲ್ಲಿ ಆಯವ್ಯಯದ ಮಾಹಿತಿ ನೀಡಿರುವ ಸಮಿತಿಯ ನೀತಿ ತೀವ್ರ ಖಂಡನೆಗೆ ಗುರಿಯಾಯಿತು. ಇಂತಹ ಲೆಕ್ಕಪತ್ರಕ್ಕೆ ಅನುಮೋದನೆ ನೀಡಲು ಸಾಧ್ಯವಿಲ್ಲ ಎಂದು ಸಭಿಕರು ವಾದ ಮಂಡಿಸಿದರು. ಅತಿಥಿಗಳಿಗೆ ಊಟಕ್ಕಾಗಿ ಹಾಗೂ ಮರ್ಕರ ಪವರ್ಸ್ಗೆ ದುಬಾರಿ ಹಣ ಖರ್ಚಾಗಿರುವುದು ಅಸಮಾಧಾನಕ್ಕೆ ಕಾರಣವಾಯಿತು. ವಿಜಯದಶಮಿಯಂದು ಊಟಕ್ಕೆ 90,000, ಆಯುಧ ಪೂಜೆಯಂದು ಊಟಕ್ಕೆ 60,000, ಈ ಎರಡೂ ದಿನ ಅತಿಥಿಗಳಿಗೆ ಊಟಕ್ಕೆಂದು 25,000, ಸಸ್ಯಾಹಾರಿ ಊಟಕ್ಕೆ 25,500 ಎಂದು ಪ್ರತ್ಯೇಕ ಲೆಕ್ಕ ನಮೂದಿಸಲಾಗಿದೆ. ಬೆಂಗಳೂರಿಗೆ 3 ಬಾರಿ ತೆರಳಿದ ವಾಹನ ಖರ್ಚು 80,000, ಯುವ ದಸರಾ ಸಂಗೀತ ಕಾರ್ಯಕ್ರಮಕ್ಕೆ ಸಂಗೀತ ಉಪಕರಣ ಅಳವಡಿಕೆಗೆ 3,95,000 ಇತ್ಯಾದಿ ಮಾಹಿತಿಗಳ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಸಮಂಜಸ ಉತ್ತರ ಸಿಗಲಿಲ್ಲ. ಇದರಿಂದಾಗಿ ಸಭೆಯಲ್ಲಿ ವಾಕ್ಸಮರವೇ ನಡೆಯಿತು. ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ನೀಡದ ಸಮಿತಿ ಪದಾಧಿಕಾರಿಗಳು ತರಾಟೆಗೆ ತುತ್ತಾದರು.
ಮೊದಲನೇದಾಗಿ ತಾವೀಗ ಹೇಳಿದ ಮಾತೇ ಸರಿ ಇಲ್ಲ. ಯುವ ದಸರಾದವ್ರನ್ನ ನೀವು ಖರ್ಚು ಮಾಡಿದ್ದು ಎಷ್ಟು ಖರ್ಚು ಮಾಡಿದ್ರೆ ಕೊಡಿ ಅಂತ ಹೇಳುವ ಸಭೆ ಇದಲ್ಲ. ಮೊದಲಿಗೆ ನೀವು ಇಲ್ಲಿದ್ದಂತ ಯಾರನ್ನೆಲ್ಲ ಮಾಡಿದ್ದೀರಾ ಅಧ್ಯಕ್ಷರಾಗಿ, ಅವರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ಬಜೆಟ್ ಮಂಡನೆ ಮಾಡಬೇಕಿತ್ತು. ಮತ್ತೆ ನೀವು ಈ ಸಭೆಗೆ ತರಬೇಕಿತ್ತು. ಇಲ್ಲಿ ಬಂದು ಯುವ ದಸರಾದವ್ರು ನೀವೇನು ಖರ್ಚು ಮಾಡಿದ್ದೀರಾ, ನೀವು ಫಸ್ಟ್ ಬಿಲ್ ಇಡಿ, ಮತ್ತೆ ಚರ್ಚೆ ಮಾಡೋಣ ಮಾಡಲಿಕ್ಕೆ ಇದು ಅಂಗೀಕಾರ ಆಗಲ್ಲ. ಇದು ನಿಜವಾಗಿ ಅಂಗೀಕಾರ ಮಾಡ್ಲಿಕ್ಕೆ ಆಗಲ್ಲ ಇದು. ಜೊತೆಗೆ ಬೆಂಗಳೂರಿಗೆ ಹೋಗಿ ಬಂದಂತ ಖರ್ಚು 80,000 ಅಂತ ತೋರಿಸಿದ್ದೀರಾ, ಅದ್ರ ವಾಹನದ ಬಾಡಿಗೆ ಅಂತ, ಅದರ ಬಗ್ಗೆ ನನಗೆ ಮಾಹಿತಿ ಬೇಕು. ಇನ್ನೊಂದು, ಅದಕ್ಕೊಂದು ಆನ್ಸರ್ ಮಾಡ್ಬಿಡಿ, ಒಂದೊಂದೇ ಕೇಳ್ಕೊಂಡ್ಬಿಡ್ತೇನೆ. ಇದು ವಸತಿ ಅಲ್ಲ, ವಾಹನದ ಖರ್ಚು ಅಂತ ಮಾತ್ರ. ತಾವು ಇತರ ಖರ್ಚು ಅಂತ ಇದರಲ್ಲಿ ಮೆನ್ಷನ್ ಮಾಡಿಲ್ಲ. ಇದನ್ನು ಯಾವ ರೀತಿ ಒಪ್ಪುವಂಥದ್ದು? ಎರಡನೇದು, ತಾವೀಗ ತೋರಿಸಿದ್ದೀರಾ ಅಧ್ಯಕ್ಷರ ಅನಿತಾ ಪೊಯ್ಯ ಅವರಿಗೆ ಇತರ ಖರ್ಚು ಅಂತ 87,000 ರೂಪಾಯಿ ಅನಿತಾ ಪೊಯ್ಯನವರಿಗೆ ಇತರ ಖರ್ಚು ಏನದು?
ನೀವು 3 ಸಲ ಬಿಲ್ ಕೊಟ್ಟಿದ್ದೀರಾ, ನೀವು 3 ಬಾರಿ ಬಿಲ್ ಕೊಟ್ಟಿದ್ದೀರಾ ಹೋಟೆಲ್ ಗ್ರೀನ್ ಲ್ಯಾಂಡ್ ಅಂತೇಳಿ. 1.75 ಲಕ್ಷ ಬರೀ ಒಂದು ಹೋಟ್ಲಿಗೆ ಊಟ ಕೊಟ್ಟಿದ್ದೀರಿ ನೀವು ಕೊಟ್ಟಿದ್ದೀರಿ. ಅದು ಎರಡೇ ದಿನಕ್ಕೆ 1.75 ಲಕ್ಷ ಊಟ ಬಿಲ್ ಕೊಟ್ಟಿದ್ದೀರಾ.
ನೀವು ಒಂದು ಮಂಟಪಕ್ಕೆ ದುಡ್ಡು ಕೇಳಿದ್ರೆ GST ಪುನಃ ಅದರಲ್ಲಿ ಕಟ್ ಮಾಡಿ ಕೊಡ್ತೀರಾ. 1 ಕೋಟಿ ಅದರಲ್ಲಿ ಹೋಟ್ಲಿಗೆ ಬಿಲ್ ಕೂಡ ನಿಮಗೆ ಏನೇ ಕಟ್ ಆಗುದಿಲ್ವಾ? 1.75 ಲಕ್ಷ ಊಟಕ್ಕೆ ಬಿಲ್ ಕೊಟ್ಟಿದ್ದೀರಾ. ಅದರ ಬಗ್ಗೆ ಕ್ಲಾರಿಟಿ ಈಗಲೇ ಕೊಡ್ಬೇಕು, ಮತ್ತೆ ಆಗುದಿಲ್ಲ.
ನೀವು ರಾಜರ್ಸಲ್ಲಿ ತೋರಿಸಿದ್ದು ನಿಜ ಆಯ್ತಾ? ಅವತ್ತು ನಿಮ್ಮ ಕೌನ್ಸಿಲರ್ಗಳಿಗೆ ಏನು ಊಟ ಇತ್ತಿಲ್ಲ. ಕರೆಕ್ಟಾಗಿ ಹೇಳ್ಬಿಡಿ ನೋಡೋಣ. ಅಲ್ಲಿ ಕೌನ್ಸಿಲರ್ಗಳಿಗೆ ಊಟ ಇತ್ತಿಲ್ಲ, ನಾನು ನೋಡಿದ್ದೀನಿ, ನಾನೇ ಇದ್ದೆ ಅಲ್ಲಿ. ಹೆಂಗೆ ಬಂತು ಮೇಡಮ್? ಯಾವುದೇ ಕಾರಣಕ್ಕೆ ಬರಕ್ ಚಾನ್ಸ್ ಇಲ್ಲ. ಅದಕ್ಕೆ ಗ್ರೀನ್ ಲ್ಯಾಂಡ್ ಬಂದ್ಬಿಡೋದು ಊಟ ಹೆಂಗೆ ಗ್ರೀನ್ ಲ್ಯಾಂಡ್ ಬಂದ್ಬಿಡೋದು? ಕ್ಯಾಟ್ರಿಂಗ್ ನೀವು ಮಾಡಿಸಿರೋದು ಹೊರಗಡೆ. ಗ್ರೀನ್ ಲ್ಯಾಂಡ್ ಅದು ಊಟ ಅಲ್ಲ ಅದು, ಯಾವುದೇ ಕಾರಣಕ್ಕಲ್ಲ ಊಟ. 2 ಲಕ್ಷ ಊಟ ಆದ್ರೆ
ಅಲ್ಲ, ಮರಳು ಕಲಾವಿದೆಗೆ ಸಂಭಾವನೆ ಕೊಟ್ಟಿದ್ದು 40,000, ಅದಕ್ಕೆ ಲೈಟ್ ಹಾಕ್ಲಿಕ್ಕೆ ಕೊಟ್ಟಿದ್ದು 1 ಲಕ್ಷ, 1,08,000.
33 ಲಕ್ಷ ಟೆಂಡರ್ ಆಗಿದೆ, ಹೌದಲ್ವಾ? 36ಕ್ಕೆ ಆಗಿದೆ. ಮೊದಲು ಆ ಸ್ಟ್ರೆಚರ್ ಇತ್ತಿಲ್ಲ, 75 ಲಕ್ಷ ಕೊಟ್ಬಿಟ್ಟು ಸ್ಟ್ರೆಚರ್ ಆಗಿದೆ. ಆದ್ರೂ ಅಷ್ಟು ಲೆವೆಲ್ಗೆ ಟೆಂಡರ್ ಹೋಯ್ತದ. ಮೊದಲು ಎಲ್ಲ ಮಾಡಿ 28ರಿಂದ 30 ಲಕ್ಷ ಗಂಟ ಟೆಂಡರ್ ಹೋಯ್ತಿತ್ತು ಅಲ್ಲ, ಹೇಳಿದ್ ನಾನು. ಯಾಕಂತ ಹೇಳಿದ್ರೆ ಆ ಸ್ಟ್ರೆಚರ್ ಎಲ್ಲ ಮಾಡಿ 28ರಿಂದ 30 ಲಕ್ಷ ಮೊದಲು ಹೋಯ್ತಿದ್ದು. ಈಗ 36 ಲಕ್ಷ ಅದ್ರಲ್ಲಿ ಏನು ಎಕ್ಸ್ಟ್ರಾ ಏನಿದೆ? ಎಕ್ಸ್ಟ್ರಾ ಏನು ಮಾಡಿದ್ದೀರಾ?
ಸಮಿತಿ ಗೌರವಾಧ್ಯಕ್ಷೆ ಸವಿತಾ ರೈ ಲೆಕ್ಕ ಪರಿಶೋಧನಾ ವರದಿ ಇಲ್ಲದೆ ಲೆಕ್ಕ ಮಂಡಿಸುತ್ತಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ಅನುಮೋದನೆ ನೀಡಲು ಸಾಧ್ಯವಿಲ್ಲ ಎಂದು ಪಟ್ಟು ಹಿಡಿದರು. ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ಈ ಆಯವ್ಯಯ ಪರಿಪೂರ್ಣವಾಗಿಲ್ಲದಿರುವುದರಿಂದ ಸಮಿತಿ ನ್ಯಾಯಾಲಯದ ಮುಂದೆ ನಿಲ್ಲಬೇಕಾದ ಪ್ರಸಂಗ ಬರಬಹುದು ಎಂದು ಖಾರವಾಗಿ ಹೇಳಿದರು. ಬೈಲಾ ತಿದ್ದುಪಡಿಯಾಗದ ಹಿನ್ನೆಲೆಯಲ್ಲಿ ಸಮಿತಿ ಅವ್ಯವಸ್ಥಿತವಾಗಿ ನಡೆಯುವಂತಾಗಿದೆ ಎಂದು ಹಿರಿಯ ಸದಸ್ಯ ಬೈಶ್ರೀ ಪ್ರಕಾಶ್ ಹೇಳಿದರು. ಸಾರ್ವಜನಿಕ ಹಣದ ಖರ್ಚಿನ ಬಗ್ಗೆ ಸಮಿತಿ ಪಾರದರ್ಶಕವಾಗಿರಬೇಕಿತ್ತು ಎಂದು ಹರೀಶ್ ಆಚಾರ್ಯ ಹೇಳಿದರು.
ವೆಚ್ಚವನ್ನು ಸಭೆಗೆ ಮಂಡನೆ ಮಾಡುವ ಆಡಿಟರ್ ಯಾರು?
ಜೋಶಿ ಅವರು ಅವ್ರು ಇನ್ನೂ ಕೊಡ್ಲಿಲ್ಲ, ನಾವು ಕೊಟ್ಟ ತಕ್ಷಣ
ನೋಡಿ, ಅದೇ ನಾನು ಹೇಳಿದ್ದು, ಇದನ್ನು ಅಂಗೀಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಿಮಗೆ ಆಡಿಟ್ ಮಾಡಿದ ಕಾಪಿಯನ್ನೇ ಸಭೆಗೆ ಕೊಡದ ಮೇಲೆ ಖರ್ಚು ವೆಚ್ಚವನ್ನ ಹೇಗೆ ಸಭೆಗೆ ಮಂಡನೆ ಮಾಡ್ತಾ ಇದ್ದೀರಾ ನೀವು? ಆಡಿಟರ್ ಕೊಟ್ಟಂತ ಕಾಪಿಯನ್ನೇ ಸಭೆಗೆ ಮಂಡನೆ ಮಾಡಬೇಕು. ಇದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲದಂತ ಖರ್ಚು ವೆಚ್ಚಗಳಿದು. ಆಡಿಟರ್ ಕೊಡುವಂತ ಕಾಪಿಯನ್ನು ಸಭೆಗೆ ಮಂಡನೆ ಮಾಡಿ.
ಸರ್ಕಾರದಿಂದ ಬಂದ ಹಣ ಆಗಿರ್ಬೋದು, ಸಾರ್ವಜನಿಕರ ವಂತಿಗೆ ಮಾಡಿರ್ಬೋದು, ಎಲ್ಲವೂ ಸೇರಿಸಿ ಆಯದಲ್ಲಿ ಬರಬೇಕು. ಅದು ಒಟ್ಟು ಎಷ್ಟು ಹಣ ಬಂತು ಅಂತ. ಇಲ್ಲಿ ಏನಾಗಿದೆ ಅಂದ್ರೆ, ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲರೂ ಕೂಡ ಗೌರವಾನ್ವಿತ ಸ್ಥಾನದಲ್ಲಿದ್ದೀರಾ, ತಾವು ಕೂಡ ನಿರ್ಗಮಿಸ್ತಿದ್ದೀರಾ. ಯಾಕಂದ್ರೆ ಯಾರಿಗೂ ಕೆಟ್ಟ ಹೆಸರು ಬರಬಾರ್ದು, ತೊಂದರೆಗೂ ಸಿಲುಕಬಾರ್ದು ಅಂತ. ಈಗ ಇದನ್ನ ಅಧಿಕೃತ ಅಂತ ಮಾಡಿದ್ರೆ ಇದೇನಾಗುತ್ತೆ ಅಂದ್ರೆ, ಒಂದು ಸರ್ಕಾರದ ಮಟ್ಟದಲ್ಲಿ ವಂಚನೆ ಪ್ರಕರಣ ಆಗುತ್ತೆ.
ಯಾವುದೇ ಆಡಿಟರ್ ಅಥವಾ ಆಡಿಟ್ ಆದ ಲೆಕ್ಕಗಳು ನಿಮ್ಮ ಹತ್ರ ಇದ್ದಾಗ ನೀವು ಅವರು ಕೇಳಿದ ತಕ್ಷಣನೇ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ, ಕೊಡ್ಬೋದು, ಈಸಿ. ದಯವಿಟ್ಟು ಅವರೆಲ್ಲ ಹೇಳಿದಾಗೇನೆ ಒಂದು 2-3 ದಿನನೋ ಒಂದು ವಾರನೋ ಕಾಲಾವಕಾಶ ತಗೊಳ್ಳಿ, ಆಡಿಟರ್ದು ಒಂದು ಪ್ರತಿಯನ್ನು ಇಟ್ಕೊಳ್ಳಿ, ಅದರ ಮುಖಾಂತರ ತಾವು ಇದನ್ನು ನಡೆಸಿ.
ಸಭೆಯಲ್ಲಿದ್ದ ಹಿರಿಯ ಪದಾಧಿಕಾರಿ ಟಿಪಿ ರಮೇಶ್ ಬೈಲಾ ತಿದ್ದುಪಡಿಯ ಅಗತ್ಯತೆ ಬಗ್ಗೆ ಒತ್ತಿ ಹೇಳಿದರು. 35 ವರ್ಷದ ಹಿಂದಿನ ಬೈಲಾ ತಿದ್ದುಪಡಿಯಾಗದ ಕಾರಣ ಇವೆಲ್ಲ ಗೊಂದಲಗಳು ಉದ್ಭವವಾಗಿವೆ. ಹೊಸ ಬೈಲಾ ಅಂತಿಮ ಹಂತದಲ್ಲಿದ್ದು ಅದು ಕಾರ್ಯಗತವಾದರೆ ನಿಯಮ ಪ್ರಕಾರ ಚುನಾವಣೆ ನಡೆದು ಪದಾಧಿಕಾರಿಗಳ ಆಯ್ಕೆ, ಲೆಕ್ಕ ಪರಿಶೋಧನೆ, ಉಪಸಮಿತಿಗಳ ಆಯ್ಕೆ ಎಲ್ಲವೂ ನಿಯಮದಂತೆ ನಡೆಯಲಿದೆ. ಕೆಲವೇ ದಿನಗಳಲ್ಲಿ ಬೈಲಾ ಪೂರ್ಣಗೊಳ್ಳಲಿದ್ದು ಅದನ್ನು ಸಾರ್ವಜನಿಕರ ಮುಂದೆ ಮಂಡಿಸಿ ಸಲಹೆ ಸೂಚನೆಗಳನ್ನು ಸೇರಿಸಿಕೊಳ್ಳಲಾಗುವುದು ಎಂದರು.
ಘಟಕದ ಅಧ್ಯಕ್ಷರು, ಪುರಸಭಾ ಸದಸ್ಯರು ಎಲ್ಲ ಸೇರಿ 42 ಮಂದಿಯ ಒಂದು ಕಾರ್ಯಕಾರಿ ಮಂಡಳಿ ಮುಂದಕ್ಕೆ ರಚನೆ ಆಗ್ತದೆ. ಇಷ್ಟು ಜನ ಬರಕ್ಕೆ ಸಾಧ್ಯನೇ ಇಲ್ಲ ಮುಂದಕ್ಕೆ. ಬೈಲಾ ಹೊಸದಾಗಿ ಬಂದ ಮೇಲೆ ಬೈಲಾದವರಿಗೆ ಯಾರಿದ್ದಾರೆ ಅವರು ಮಾತ್ರ ಬಂದು ಕೂತ್ಕೊಳ್ಬೇಕಾಗ್ತದೆ, ಅವರು ಮಾತಾಡಬೇಕಾಗ್ತದೆ, ಅವರು ಚರ್ಚೆ ಮಾಡಬೇಕಾಗ್ತದೆ. ಆಮೇಲೆ ಉಪಸಮಿತಿಗಳನ್ನು ಕೂಡ ದಸರಾ ಸಮಿತಿಯ ಪೂರ್ಣ ಪ್ರಮಾಣದ ಸಮಿತಿ ರಚನೆ ಆದಮೇಲೆ ಉಪಸಮಿತಿಗಳಿಗೆ ಯಾರ್ಯಾರು ಅಧ್ಯಕ್ಷ ಸಂಚಾಲಕರನ್ನ ನೇಮಕ ಮಾಡಬೇಕೋ ಅದನ್ನ ರಚನೆ ಮಾಡಿ ಆದಮೇಲೆ ಉಪಸಮಿತಿಗಳು ದಸರಾ ಸಮಿತಿಯ ನಿಯಂತ್ರಣದಲ್ಲಿ ಇರ್ತದೆ. ನಿಯಂತ್ರಣ ತಪ್ಪಿ ಹೋದಾಗಲೇ ಈ ಗೊಂದಲಗಳು ಜಾಸ್ತಿ ಆಗೋದು. ದಸರಾ ಸಮಿತಿಯ ಮುಖ್ಯ ಸಮಿತಿ ಏನು ನಿರ್ದೇಶನ ಕೊಡ್ತದೆ ಅದರ ಪ್ರಕಾರ ಉಪಸಮಿತಿಗಳು ಕೆಲಸವನ್ನು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದನ್ನ ಆ ಥರ ಮಾಡ್ತಕ್ಕಂಥ ಬೈಲಾವನ್ನ ಸಿದ್ಧತೆ ಎಲ್ಲ ಮಾಡಿ ಇಟ್ಟಿದ್ದೇವೆ. ಮೊನ್ನೆಯವರೆಗೆ ಎಲ್ಲ ಆಗಿ ನಾನು ಅಧ್ಯಕ್ಷರಿಗೊಂದು ಪ್ರತಿ ಕೊಟ್ಟಿದ್ದೇನೆ, ಚಿದ್ವಿಲಾಸ ಬಂದಿದ್ದಾರೆ ಅವ್ರಿಗೊಂದು ಪ್ರತಿ ಕೊಡ್ತೇನೆ. ನಾವು ಅದನ್ನೆಲ್ಲ ಓದಿ ಅಭ್ಯಾಸ ಮಾಡಿಕೊಂಡು ಇನ್ನೂ ಏನು ಸಣ್ಣ ಪುಟ್ಟಗಳು ಸೇರ್ಪಡೆ ಮಾಡಬೇಕು ಅಥವಾ ತೆಗೆದುಹಾಕಬೇಕು ಅದನ್ನು ಮಾಡಿ ಇನ್ನೊಂದು 15 ದಿವಸದೊಳಗೆ ಬೈಲಾ ಸಿದ್ಧತೆ ಕೆಲಸವನ್ನ ನಾವು ಸಂಪೂರ್ಣ ಮಾಡ್ತೇವೆ ಅಂತ ಸಭೆಗೆ.
ಅಂತಿಮವಾಗಿ ಈ ಸಭೆಯು ಪರಿಪೂರ್ಣವಾಗದ ಹಿನ್ನೆಲೆಯಲ್ಲಿ ಮುಂದಿನ ಕೆಲವೇ ದಿನಗಳಲ್ಲಿ ದೃಢೀಕರಿಸಿದ ಲೆಕ್ಕಪತ್ರ ಮಂಡಿಸಿ ಸಭೆ ನಡೆಸಲಾಗುವುದು ಎಂದು ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಹೇಳಿದರು.
ನಿಜವಾಗ್ಲೂ ನಾನು ಹೇಳ್ತೇನೆ, ನಾವು ಪಾರದರ್ಶಕವಾಗಿ ಲೆಕ್ಕಾಚಾರ ಕೊಟ್ಟಿದ್ದೇವೆ. ಆದರೆ ನಮ್ಮ ಹಿರಿಯರು, ನಾವು ಈ ವೇದಿಕೆಯಲ್ಲಿ ಕೂತು ನಾವು ಹಿರಿಯರ ಮುಂದೆ ನಾವು ಅದನ್ನು ಓವರ್ಟೇಕ್ ಮಾಡಿ ಹೋಗುವಂಥ ವಿಚಾರ ಇಲ್ಲ. ಅವರು ನಮಗೆ ಹೇಳಿದ ಮೇಲೆ ನಾವು ಇನ್ನೊಂದು ಸಭೆ ನಾವು ಕರೆದು ಇನ್ನೊಂದು ಒಂದೆರಡು ದಿನದಲ್ಲಿ ನೀವು ಹೇಳಿದಾಗೆ ಅದಕ್ಕೆ ಬೇಕಾದ ಎಲ್ಲ ಡೀಟೇಲ್ಸ್ಗಳನ್ನ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ಡೀಟೇಲ್ಸ್ ಕೊಡೋದಿದ್ದು ಒಂದು ಸಣ್ಣ ಮಿಸ್ಟೇಕ್ ಇರೋದು. ಆ ಡೀಟೇಲ್ಸ್ ಸಮೇತ ನಾವು ಇಲ್ಲಿ ಇಟ್ಟುಬಿಟ್ಟು ಮಂಡನೆ ಮಾಡಿಕೊಂಡು.
ಸಭೆಯಲ್ಲಿ ಸಮಿತಿ ಪದಾಧಿಕಾರಿಗಳಾದ ಅಜ್ಜೇಟೀರ ಲೋಕೇಶ್, ಸಬಿತಾ, ಶ್ವೇತಾ, ಮಹೇಶ್ ಜೈನಿ, ಸವಿತಾ ರಾಕೇಶ್, ಅನಿತಾ ಪೂವಯ್ಯ, GC Jagadish, SC Satish, Satish pi, Manjunath ಮತ್ತಿತರರು ಹಾಜರಿದ್ದರು. ಸಭೆಯ ಆರಂಭದಲ್ಲೇ ನಗರಸಭಾ ಆಯುಕ್ತ ವಿಜಯ್ ಕಾರ್ಯನಿಮಿತ್ತ ಎದ್ದು ಹೋದರು.